ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಕಡೆಗೂ ಈಶ್ವರಪ್ಪನವರ ಪುತ್ರ ಕಾಂತೇಶ್ಗೆ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೈ ತಪ್ಪಿದೆ. ಅಲ್ಲಿ ಬಸವರಾಜ ಬೊಮ್ಮಾಯಿ ಅವರಿಗೆ ಟಿಕೆಟ್ ಅನ್ನ ಹೈಕಮಾಂಡ್ ಘೋಷಣೆ ಮಾಡಿದೆ. ಅಲ್ಲಿಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈಶ್ವರಪ್ಪನವರಿಗೆ ಟಿಕೆಟ್ ಅನ್ನ ನಿರಾಕರಿಸಲಾಯಿತು. ಈಗ ಅವರ ಪುತ್ರ ಕಾಂತೇಶ್ಗೆ ಟಿಕೆಟ್ ಅನ್ನ ನಿರಾಕರಿಸಲಾಗಿದೆ. ಈ ಮೂಲಕ ಈಶ್ವರಪ್ಪನವರು ಹಾಗೂ ಅವರ ಪುತ್ರ ರಾಜಕೀಯ ಭವಿಷ್ಯವೇ ಡೋಲಾಯಮಾನ ಆಗಿದೆ. ಹಾಗಾದ್ರೆ ಈಗ ಈಶ್ವರಪ್ಪನವರು ಏನ್ ಮಾಡ್ತಾರೆ? ರಾಜಕೀಯ ಭವಿಷ್ಯಕ್ಕಾಗಿ, ಮಗನ ರಾಜಕೀಯ ಭವಿಷ್ಯಕ್ಕಾಗಿ ಈಶ್ವರಪ್ಪನವರ ಮುಂದಿನ ನಡೆ ಏನು? ಬಹಳಷ್ಟು ಸುದ್ದಿ ಕೇಳಿ ಬರ್ತಾ ಇತ್ತು, ಈಶ್ವರಪ್ಪನವರು ಶಿವಮೊಗ್ಗದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ ಅನ್ನುವಂಥ ಸುದ್ದಿ ಭಾರೀ ಬಿರುಸಾಗಿ ನಡೆದಿತ್ತು. ಈಗ ಈಶ್ವರಪ್ಪನವರು ಹಾಗೆ ಮಾಡ್ತಾರಾ? ಇಂಡಿಪೆಂಡೆಂಟ್ ಆಗಿ ಶಿವಮೊಗ್ಗದಿಂದ ಕಣಕ್ಕಿಳಿತಾರಾ? ಮಗ ಕಾಂತೇಶನನ್ನ ಹಾವೇರಿಯಿಂದ ಇಂಡಿಪೆಂಡೆಂಟ್ ಆಗಿ ಕಣಕ್ಕಿಳಿಸ್ತಾರಾ? ಅಥವಾ ಕಾಂಗ್ರೆಸ್ ಬಾಗಿಲು ತರ್ತಾರಾ? ಏನು ಮಾಡ್ತಾರೆ ಈಶ್ವರಪ್ಪನವರು? ನೋಡಿ, ಬಹಳ ಮುಖ್ಯವಾಗಿ ಈಶ್ವರಪ್ಪನವರು ಹಾಗೂ ಅವರ ಮಗ ಕಳೆದ ಒಂದು ವರ್ಷದಿಂದ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ನಿರಂತರವಾಗಿ ಓಡಾಡ್ತಾ ಇದ್ರು. ಅಲ್ಲಿ ಸ್ಪರ್ಧೆ ಮಾಡೋದೇ ಅಂತ ತೀರ್ಮಾನ ಮಾಡಿಕೊಂಡು ಅವರು ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ರು. ಆದರೆ ಕಡೇ ಕ್ಷಣದಲ್ಲಿ ಅವರಿಗೆ ಟಿಕೆಟ್ ಕೈ ತಪ್ಪಿದೆ. ಯಾವಾಗ ಟಿಕೆಟ್ ಕೈ ತಪ್ಪಿತು ಅಂತ ಗೊತ್ತಾಯ್ತು ಅವರಿಗೆ ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್. ಶಿವಮೊಗ್ಗ ಮನೆಯಲ್ಲಿದ್ದಾರೆ ಅವರು, ನಿರಂತರವಾಗಿ ಫೋನ್ಗಳು ಬರ್ತಾ ಇದೆ. ಬೆಂಬಲಿಗರು ಮನೆ ಹತ್ರ ಬಂದಿದ್ದಾರೆ. ಬಿರುಸಿನ ರಾಜಕೀಯ ಚಟುವಟಿಕೆಗಳು ಅಲ್ಲಿ ಆರಂಭ ಆಗಿದೆ. ಈಶ್ವರಪ್ಪನವರು ಒಂದು ಸಭೆಯನ್ನ ಮಾಡ್ತಾ ಇದ್ದಾರೆ ಮನೆಯಲ್ಲೇ, ಆಪ್ತರ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಅಟ್ the same time ಈಶ್ವರಪ್ಪನವರು ಶಿವಮೊಗ್ಗದ ಬಂಜಾರ ಭವನದಲ್ಲಿ, ಬಂಜಾರ ಸಮುದಾಯ ಭವನದಲ್ಲಿ ಮಾರ್ಚ್ ಹದಿನೈದನೇ ತಾರೀಕು ಬೆಂಬಲಿಗರ ಸಭೆಯನ್ನ ಕರೆದಿದ್ದಾರೆ. ಮುಂದಿನ ರಾಜಕೀಯ ಭವಿಷ್ಯವನ್ನ ತೀರ್ಮಾನ ಮಾಡುವ ಸಲುವಾಗಿಯೇ ಅವರು ಈ ಸಭೆಯನ್ನ ಕರೆದಿದ್ದಾರೆ. ಈ ಮೂಲಕ ತಮ್ಮ ಮುಂದಿನ ರಾಜಕೀಯ ನಡೆಯನ್ನ ಪ್ರಕಟಿಸಲಿಕ್ಕೆ ಈಶ್ವರಪ್ಪನವರು ಸಿದ್ಧರಾಗಿದ್ದಾರೆ.
ಯಡಿಯೂರಪ್ಪನವ್ರು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ನೋವನ್ನು ಅನುಭವಿಸ್ಕೊತಾ ಇದ್ದಾರೆ. ಅವ್ರ ಧ್ವನಿ ಆಗ್ಬೇಕಲ್ಲ ನಾನು, ಅದನ್ನ ನಾಳೆ ಚಿಂತೆ ಮಾಡ್ತೇನೆ. ನಾನು ಈಗಲೇ ಹೇಳ ಯಾವುದು ಹೇಳಲ್ಲ. ನಾನು ಈಗಲೂ ಕೂಡ ಇನ್ನೂ ಹೇಳ್ತಾ ಇದ್ದೀನಿ, ನನಗೆ ಈಗ ತಾನೇ ರಾಧಾ ಮೋಹನ್ ಅಗರ್ವಾಲ್ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಲೋಕಸಭಾ ಕ್ಷೇತ್ರ ಇನ್ಚಾರ್ಜ್, ಅವರು ನನಗೆ ಈಗ ಒಂದು ಹತ್ತು ನಿಮಿಷ ಕೆಳಗೆ ಫೋನ್ ಮಾಡಿದ್ರು. ನಿಮ್ಮ ಮಗನಿಗೆ ಈ ವಿಧಾನ ಪರಿಷತ್ತಿನ ಟಿಕೆಟ್ನ ಕೊಡ್ತೇನೆ, ಕೇಂದ್ರದ ನಾಯಕರ ಹತ್ರ ಮಾತಾಡಿದ್ವಿ, ಕಾಂತೇಶಿಗೆ ನಾಳೆ ಬರುವಂಥ ಗ್ರಾಜ್ಯುಯೇಟ್ ಚುನಾವಣೆ ನಿಲ್ಲಿಸ್ತೀವಿ, ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ನಾನು ಯಾವುದೂ ಇನ್ನೂ ಅವ್ರಿಗೆ ಪ್ರಾಮಿಸ್ ಮಾಡಿಲ್ಲ. ಅವ್ರ ಜೊತೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀನಿ.
ನೋಡಿ, ಈಗ ಅವರಿಗೆ ಬೇರೆ ದಾರಿಯೇ ಇಲ್ಲ, ಯಾವುದೇ ಸ್ಥಾನಮಾನಗಳು ಕೂಡ ಇಲ್ಲ, ವಿಧಾನಸಭೆಯ ಟಿಕೆಟ್ ಕೂಡ ಸಿಗಲಿಲ್ಲ, ಈಗ ಮಗನಿಗೆ ಲೋಕಸಭೆಯ ಟಿಕೆಟೂ ಸಿಗಲಿಲ್ಲ. ಹೀಗಾಗಿ ಮಗನ ಭವಿಷ್ಯಕ್ಕಾಗಿ ಈಶ್ವರಪ್ಪನವರು ಏನಾದರೂ ಒಂದು ತೀರ್ಮಾನ ಮಾಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಗೆ ಸಿಲುಕಿದ್ದಾರೆ. ಅದೇ ಕಾರಣಕ್ಕಾಗಿ ಆಪ್ತರು ಹಾಗೂ ಬೆಂಬಲಿಗರ ಸಭೆಯನ್ನ ಹದಿನೈದನೇ ತಾರೀಕು ಕರೆದಿದ್ದಾರೆ. ಅಂದರೆ ಹದಿನೈದನೇ ತಾರೀಕಿನವರೆಗೂ ಕೂಡ ಬಿ ಜೆ ಪಿ ಹೈಕಮಾಂಡ್ಗೆ ಡೆಡ್ಲೈನ್ ಕೊಟ್ಟಿದ್ದಾರೆ, ಸಂಘ ಪರಿವಾರದ ನಾಯಕರಿಗೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಅಷ್ಟರ ಒಳಗಾಗಿ ಏನು ಅಂತ ಹೇಳಿ, ಅದರ್ವೈಸ್ ನನ್ನ ನಡೆ ಏನು ಅಂತ ಪ್ರಕಟಿಸಬೇಕಾಗುತ್ತೆ. ಬಹುಶಃ ಒಂದು ವೇಳೆ ಹದಿನೈದನೇ ತಾರೀಕಿನ ಒಳಗಾಗಿ ಇವರಿಗೆ ಪರ್ಯಾಯ ವ್ಯವಸ್ಥೆ ಏನು ಅನ್ನೋದನ್ನು ಕಮ್ಯುನಿಕೇಟ್ ಮಾಡದೆ ಹೋದರೆ, ಈಶ್ವರಪ್ಪನವರ ಮನ ಒಲಿಸದೇ ಹೋದರೆ, ಆಗ ಈಶ್ವರಪ್ಪನವರು ಯಾವ ತೀರ್ಮಾನವನ್ನಾದರೂ ತೆಗೆದುಕೊಳ್ಬೋದು. ಶಿವಮೊಗ್ಗದಲ್ಲಿ ಅವರು ಇಂಡಿಪೆಂಡೆಂಟಾಗಿ ನಿಲ್ಬೋದು, ಹಾವೇರಿಯಲ್ಲಿ ಕಾಂತೇಶ್ ಕೂಡ ಇಂಡಿಪೆಂಡೆಂಟಾಗಿ ನಿಲ್ಬೋದು. ಒಂದು ವೇಳೆ ಕಾಂಗ್ರೆಸ್ನಿಂದ ಏನಾದರೂ ಆಫರ್ ಬಂದರೆ ಅಲ್ಲಿಗೂ ಹೋಗ್ಬೋದು. ಎಲ್ಲ ಸಾಧ್ಯತೆಗಳು ಕೂಡ ಮುಕ್ತವಾಗಿವೆ. ಈಶ್ವರಪ್ಪನವರ ಮೈನಸ್ ಪಾಯಿಂಟ್ ಏನಂದರೆ ಸಮುದಾಯದ ಬೆಂಬಲ ಅವರಿಗೆ ಬೆನ್ನಿಗಿಲ್ಲ.
ಸರ್, ಈಶ್ವರಪ್ಪನವರು ಜಾತಿ ನಾಯಕರಾಗದೆ ಹಿಂದುತ್ವ ಅಂತ ಹೋಗಿದ್ದಕ್ಕೆ ಅನ್ಯಾಯ ಆಯ್ತು ಸರ್ ಈ ಥರ.
ನಾನು ಅದಕ್ಕೆ ಹೇಳ್ತೀನಲ್ಲ, ನಾನು ಜಾತಿ ನಾಯಕ ಎಂದೂ ಆಗಲಿಲ್ಲ, ಅದು ನನಗೆ ಒಂದು ಹೆಮ್ಮೆ. ಹಿಂದುತ್ವದ ವಿಚಾರವನ್ನು ಪ್ರತಿಪಾದನೆ ಮಾಡಿ ಮಾಡಿದ್ದೀನಿ, ಅದು ನನಗೆ ಹೆಮ್ಮೆ. ಆದರೆ ಇದು ನನಗೆ ಅನ್ಯಾಯ ಆಗಿದೆ ಅನ್ನೋದನ್ನು ಇನ್ನೂ ನನಗೆ ಅನಿಸ್ತಾ ಇಲ್ಲ. ಎಲ್ಲರ ಜೊತೆ ಕೂತು ಚರ್ಚೆ ಮಾಡಿ.
ಸಮುದಾಯದ ಬೆಂಬಲ ಅವರ ಬೆನ್ನಿಗಿಲ್ಲ. ನೋಡಿ, ಕರ್ನಾಟಕದಲ್ಲಿ ಕುರುಬರ ನಾಯಕ ಯಾರು ಅಂದರೆ ಅದು ಸಿದ್ದರಾಮಯ್ಯನವರೇ. ಅದು ಬಿಟ್ಟು ಎರಡನೇ ಹೆಸರು ಬರೋಕ್ಕೆ ಚಾನ್ಸೇ ಇಲ್ಲ. ಈಶ್ವರಪ್ಪನವರಿಗೆ ಕುರುಬ ಸಮುದಾಯ ಬೆನ್ನಿಗಿಲ್ಲ. ಹೀಗಾಗಿ ಅವರು ಸಹಜವಾಗಿ ಯಾವಾಗ ಜಾತಿ ಸಂಘಟನೆಗಳ ಬೆಂಬಲ ಇರೋದಿಲ್ಲ, ರಾಜಕೀಯವಾಗಿ ದೊಡ್ಡ ಶಕ್ತಿ ಇರೋದಿಲ್ಲ. ಅದೇ ಕಾರಣಕ್ಕಾಗಿ ಈಶ್ವರಪ್ಪನವರು ಇವತ್ತು ವೀಕ್ ಆಗಿದ್ದಾರೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದರೆ ಖಂಡಿತವಾಗಿಯೂ ಈಶ್ವರಪ್ಪನವರ ಮುಂದಿನ ರಾಜಕೀಯ ಹಾದಿ, ಅವರ ಪುತ್ರನಿಗೆ ಭವಿಷ್ಯ ರೂಪಿಸುವಂಥ ರಾಜಕೀಯ ಹಾದಿ ಅತ್ಯಂತ ಕಠಿಣವಾಗಿದೆ, ಬಹಳ ಕಠಿಣವಾಗಿದೆ. ಇನ್ನು ಏನಾದರೂ ಆಗಲಿ, ನನ್ನ ಲೀಡರ್ಶಿಪ್ನ ನಾವು ಉಳಿಸ್ಕೋಬೇಕು, ಪಕ್ಷೇತರವಾಗಿ ಆದರೂ ಸ್ಪರ್ಧೆಗಿಳಿಯೋಣ, ಆ ಮೂಲಕ ಪ್ರೆಷರ್ ಟ್ಯಾಕ್ಟಿಕ್ನ ಮಾಡೋಣ ಅಂತ ಅವ್ರು ಹೊರಡ್ಬೋದು. ಬಿಟ್ಟರೆ ಅದರ್ವೈಸ್ ಖಂಡಿತವಾಗಿಯೂ ಅವರಿಗೆ ಉಜ್ವಲವಾದ ಯಾವುದೇ ರಾಜಕೀಯ ಹಾದಿ ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಹೈಕಮಾಂಡ್ ಮುಂದಿನ ದಿನಗಳಲ್ಲಿ ನಿಮಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸ್ತೇವೆ ಅನ್ನುವಂಥ ಭರವಸೆಯನ್ನಷ್ಟೇ ಕೊಡ್ಬೋದು ಬಿಟ್ಟರೆ ಈಗ ಅದನ್ನು ಕೂಡ ನಂಬುವ ಪರಿಸ್ಥಿತಿಯಲ್ಲಿ ಈಶ್ವರಪ್ಪನವರು ಹಾಗೂ ಅವರ ಪುತ್ರ ಇಲ್ಲ. ಹಾಗಾದರೆ ಏನು ಮಾಡ್ತಾರೆ, ಏನು ಮಾಡಬೇಕು ಈಶ್ವರಪ್ಪನವರು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.